ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೈಸ್ಕೊಂಬರ್ತೀನಿ ನಾನು ನಿಮ್ಮಿಂದ. ನನಗೆ ಹೇಳಿದ್ರು, ಬಟ್ ನನಗೆ ಆಗಲ್ಲ.
ಇಲ್ಲೇ ಇದೆ ದೇವಸ್ಥಾನ, ನನ್ಗೆ ಗೊತ್ತೇ ಆಗಿಲ್ಲ. ಮಂಕಿ ಬಂದ್ಬಿಟ್ಟು ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ಟು ಬಂದು ರಿಂಗ ರಿಂಗ ರೋಸಸ್ ಆಡ್ತಾ ಇದ್ದಾರೆ.
ಓಹೋ.
ಎಲ್ಲರೂ ನಿದ್ದೆ ಮಾಡಕ್ ಟ್ರೈ ಮಾಡ್ತಿದ್ರೆ ಸಾನ್ವಿ ಗಲಾಟೆ ಮಾಡ್ತಿದ್ದಾಳೆ.
Hey guys, welcome back to our YouTube channel, Crazy Sisters Teju and Deeksha. So
ಇವಾಗ 5:35 ಬೆಳಿಗ್ಗೆ.
ನಾನು ಎದ್ದಿದ್ದು ಯಾವಾಗ ಗೊತ್ತಾ? 6, I mean 4:30ನೋ 4:45 ಎದ್ದಿದ್ದು. ಎದ್ಬಿಟ್ಟು ಸ್ನಾನ ಮಾಡಿ ಎಲ್ಲ ರೆಡಿ ಆಗಿದ್ವಿ. ಆ್ಯಂಡ್ ದೀಕ್ಷಾ ಕೂಡ ಸ್ನಾನ ಮಾಡಿ ರೆಡಿ ಆಗಿದ್ದಾಳೆ. ಮಮ್ಮಿದು ಆಯಿತು, ಅಜ್ಜಿದು ಆಯಿತು.
ಇದು ಬೇಕಿನೇ ಎತ್ಕೊಳ್ಳ.
ಎತ್ಕೊಂಡಿರೋ ಅವ್ರಿಗೆ ಬೇಡವಂತಲ್ಲ.
ಏನದು?
ಹಾಟ್ ಚಾಕ್ಲೇಟ್ ಥರ ಮಾಡ್ಕೊಡೋದು, ಡಾರ್ಕ್ ಚಾಕ್ಲೇಟ್. ಆಮೇಲೆ ಎಲ್ಲರದು ಆಯಿತು. ದೊಡ್ಡಮ್ಮ ಪಾಪು ಮಾಡ್ತಿದ್ದಾರೆ. ಆಮೇಲೆ ವಿಕ್ಕಿನೂ ರೆಡಿ ಆಗಬೇಕು. ಸೊ ನಾವಿವತ್ತು ಹೇಳು.
ನನಗೆ ಹೆಸರು ಗೊತ್ತಿಲ್ಲ.
ಸೊ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ಹೋಗ್ತಿದ್ದೀವಿ ನಾವು. ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡು, ಕೇಳಿಸ್ತಿದ್ಯಾ? ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊತಿದ್ವಿ, ಬಟ್ ಹೋಗೋಕ್ಕಾಗಿಲ್ಲ. ಸೊ ಫೈನಲಿ ಇವತ್ತು ಹೋಗ್ತಿದ್ದೀವಿ. ಆಮೇಲೆ ಇನ್ನೇನು, ಇಡ್ಲಿ ಮಾಡ್ತಿದ್ದಾರೆ, ಅದನ್ನ ಎತ್ಕೊಂಡು ಹೋಗ್ತೀವಿ. ಕೈ ಆ್ಯಕ್ಷನ್ ಮಾಡಿದಿರಿ, ಇನ್ನು ಹೆಂಗೆ ಮಾತಾಡಬೇಕು? ಕೈಯೆಲ್ಲ ಆ್ಯಕ್ಷನ್ ಮಾಡಬೇಕು. It is a part.
ನಿನ್ನಿಂದಾನೇ ಅನ್ಸುತ್ತೆ ನಾನು ಕಲ್ತ್ಕೊಂಡಿದ್ದು ಎಲ್ಲ.
ಕೈ ಆ್ಯಕ್ಷನ್ ಮಾಡಬೇಕು ಮಾತಾಡೋವಾಗ. That is a part of communication ಅಲ್ವಾ?
ನಿನ್ನಿಂದಾನೇ ಅನ್ಸುತ್ತೆ ನಾನು ಕಲ್ತ್ಕೊಂಡಿದ್ದು.
ಹ್ಞೂ.
ಆಯ್ತಾ ಜಗಳ?
ಅಷ್ಟೇ.
ಬೆಳಗ್ಗೆ ಬೆಳಗ್ಗೆ.
ಸೊ ಇವಾಗ ರೆಡಿ ಆಗಿಬಿಟ್ಟು ಆಮೇಲೆ ಹೊರಡೋವಾಗ ಸಿಗ್ತೀವಿ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ದೇವಸ್ಥಾನ
ವಿಡಿಯೋ ಮಾಡಕ್ ಬಿಡಲ್ಲ ಅನ್ಸುತ್ತೆ.
ಈಚೆ ಕಡೆ ಮಾಡು.
ಬರೀ ಈಚೆ ಕಡೆ ಹಿಂಗೆ ಹಿಂಗೆ ಇರುತ್ತಲ್ಲ.
ಆಚೆ ಮಾಡ್ತೀವಿ ಅಷ್ಟೇ. because ದೇವಸ್ಥಾನ ಒಳಗಡೆ ಎಲ್ಲ ಎಲ್ಲೂ ಬಿಡಲ್ಲ. ನಾನು ನಿಮಗೋಸ್ಕರ ವೀಡಿಯೋ ಮಾಡೋಕ್ಕೋಗಿ ಎಲ್ಲ ಕಡೆ ಫೋನ್ ಆಫ್ ಮಾಡಮ್ಮ, ಫೋನ್ ಯೂಸ್ ಮಾಡಬಾರ್ದು, ವೀಡಿಯೋ ತೆಗಿಬಾರ್ದು ಅಂತ ಅಂದ್ಬಿಟ್ಟು ಎಲ್ಲ ಕಡೆ ಬೈಸ್ಕೊತೀನಿ.
ಬೈಸ್ಕೊಂತೀವಿ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೈಸ್ಕೊಂಬರ್ತೀನಿ ನಾನು ನಿಮ್ಮಿಂದ. ಅದಕ್ಕೆ ನಾನು ಈ ಸತಿ ಒಳಗಡೆ ಮಾಡೋಕ್ಕೋಗಲ್ಲ, ಆಚೆ ಮಾತ್ರ ಮಾಡಿಬಿಟ್ಟು ಫುಲ್ ಡೀಸೆಂಟಾಗಿ ಹೋಗಿ ಬೇಡ್ಕೊಂಡ್ಬಿಟ್ಟು ಬರ್ತೀನಿ.
ತಿನ್ಕೊ ಏ, ಪ್ರಸಾದ ಕೊಟ್ಟರೆ ತಿನ್ಬಿಟ್ಟು ಬರ್ತೀವಿ.
ಪ್ರಸಾದ ಕೊಡಲ್ಲ, ಪ್ರಸಾದ ಕೊಡಲ್ಲ.
ಪ್ರಸಾದಲ್ಲೇ ಇರ್ತಾಳೆ ಇವಳು ಯಾವಾಗ.
ಹಾಂ, ಕೊಡಲ್ವಾ?
ಕೊಡಲ್ವಾ?
ಲೇಟ್ ಊಟ, 12 ಗಂಟೆ ಮೇಲೆ.
ಆ ಊಟ ಪ್ರಸಾದ ಅಂದರೆ.
ಅಷ್ಟೊತ್ತು ತನಕ ಇರಲ್ಲ ನಾವು.
ಸೊ ನಾವು ಇಡ್ಲಿ ಮಾಡ್ತಿದ್ದೀವಿ, ಅದನ್ನು ತಿನ್ನಬೇಕು ಅಷ್ಟೇ ಗಾಯ್ಸ್.
ತಿನ್ನಲ್ಲ, ತಗೊಂಡೋಗ್ಬೋದು.
ಹ್ಞೂ.
ಇಲ್ಲ, ತಿನ್ನ. ಏ, ತಟ್ಟೆಗೆ ಹಾಕೊಂಬಂತೀನಿ ನಾನು ಈಗ.
ಇನ್ನೂ ಚಟ್ನಿ ಆಗಿಲ್ಲ.
ನೋಡಿ ಗೈಸ್, ಇವ್ರು ಹಿಂಗೆ ಮಾಡೋದು, ಹಿಂಗೆ ಮಾಡೋದು.
ಇನ್ನೂ ಚಟ್ನಿನೇ ಆಗಿಲ್ಲ ಗಾಯ್ಸ್. ಅದೇ.
ಚಾಮು
ಹೈ ಚಾನ್ವಿಕಾ ಇವಾಗ ರೆಡಿ ಆಗ್ತಿದ್ದಾಳೆ ಹೊಸ ಡ್ರೆಸ್ ಹಾಕೊಂಡು. ಸಾನ್ವಿ, ಎಲ್ಲಿ ಹೋಗೋದಮ್ಮ ನಾವು?
ದೀಕ್ಷಾ ರೆಡಿ ಮಾಡ್ತೋಳೆ. ಯಾರು ಸಾನ್ವಿ ರೆಡಿ ಮಾಡ್ತಿರೋದು ನೀನು?
ಎಲ್ಲೋಗೋಣ?
ಯಾರು ನಿನ್ನ ರೆಡಿ ಮಾಡ್ತಿರೋದು?
ಚಿಕ್ಕಿ ಚಿಕ್ಕಿ ಚಿಕ್ಕಿ. ಆಮೇಲೆ ಇಲ್ಲಿ ಸಾನ್ವಿಕಾದ ಹೊಸ ಡ್ರೆಸ್ಸು. ವಾವ್ ಸಾನ್ವಿ, ರೆಡಿ ಆಗ್ಬಿಟ್ಟು ಸಿಗ್ತೀನಿ ಅನು. ಗಾಯ್ಸ್, ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ವಿಕ್ಕಿ ಆಮೇಲೆ ಏನೋ
ಏಯ್, ಕಾರಲ್ಲಿ ಕುತ್ಕೊಂಡು ಹೋಗೋದೆಲ್ಲ ಇದು.
ಅದೇ ತೋರಿಸ್ಬೇಕಂತ ಇದ್ದೀನಿ ಇರು ನಾನು. ಇಲ್ಲಿ ಅಜ್ಜಿ ಇದ್ದಾರೆ, ಒಳಗಡೆ ಇದ್ದಾರೆ ಎಲ್ಲರೂ. ಬನ್ನಿ ಹೋಗೋಣ. ಇದು ಬಂದ್ಬಿಟ್ಟು ಮಮ್ಮಿ ಕುತ್ಕೊಂತಾರ ಅನ್ಸುತ್ತೆ. ನನ್ಗೆ ಹೇಳಿದ್ರು, ಬಟ್ ನನಗೆ ಆಗಲ್ಲ.
ನಿನ್ ಫೋನ್
ಕಣ್ಣೇ ಬಿಡಕ್ಕಾಗ್ತಿಲ್ಲ. ಗಾಯ್ಸ್, ನಾವು ಅಜ್ಜಿ ಮನೇಲಿ ಬೆಕ್ಕು ಬಂದಿದೆ. ಮ್ಯಾವ್. ಅಜ್ಜಿ ಇವಾಗ ಓಡಿಸ್ತವ್ರೆ.
ಅಲ್ಲೂ ಅಷ್ಟೇ, ಮತ್ತೆ ಓಡಿಸಿದ್ದೀನಿ 2 ದಿನ, ಅದಕ್ಕೆ ಬಂದಿಲ್ಲ.
ಆಯ್ ಮಾಡಿ ತಾತ. ಗಾಯ್ಸ್, ನಾವ್ ಇವಾಗ ಮನೆಗೆ ಬಂದ್ವಿ, ಅಜ್ಜಿ ಮನೆಗೆ. ಯಾಕಂದ್ರೆ ಬ್ಯಾಗ್ ಇಡೋಕ್ಕೆ ಬ್ಯಾಗ್ ಇದೆ, ಅದಕ್ಕೆ ಬ್ಯಾಗ್ ಇಟ್ಬಿಟ್ಟು ಆಮೇಲೆ ಹೋಗ್ತೀವಿ ತಾತನ ಕರ್ಕೊಂಡು. ಗಾಯ್ಸ್, ನಾವು ನೋಡಿ ಹಿಂದ್ಗಡೆ ಡಿಕ್ಕಿಯಲ್ಲಿ ಕೂತಿದೀವಿ.
ಇಲ್ಲೇ ಆಗ್ಬಿಟ್ರೆ ಯಾರು ಮಾತಾಡ್ತದ?
ಏನು ಹೊರಡ್ತಿದ್ದೀವಿ.
ಹೋಗೇ ಬಿಡ್ತಾರೆ ಮಾಡೋದು.
ಗಾಯ್ಸ್, ದೊಡ್ಡಬಳ್ಳಾಪುರ ಕೆರೆ ಅಂಡ್ ಆ ಕಡೆ ಟ್ರೈನ್ ಇತ್ತು.
ಹೋಗ್ತದ ನಮ್ಮ
ಗಾಯ್ಸ್, ಅಲ್ಲಿ ದೇವಸ್ಥಾನ ಇದೆ. ಆಮೇಲೆ ಹಿಂದ್ಗಡೆ ಎಲ್ಲ ಎಷ್ಟೊಂದಿದೆ.
ಇಲ್ಲೇ ಎಲ್ಲೋ ಸೈಡಲ್ಲಿ
ಆ ಕಡೆ ಈ ಕಡೆ ಇದು ನೋಡಿದೆ ನಾನು, ನಾಗರ್ ಕಲ್ಲಿತ್ತು. ನಾವು ಪಾರ್ಕಿಂಗ್ ಹುಡುಕ್ತಾ ಇದೀವಿ ಎಲ್ಲಿ ಪಾರ್ಕ್ ಮಾಡೋದು ಅಂತ.
ಇಲ್ಲ ಎಡಗಡೆ ಕೈಗೆ.
ಇಲ್ಲೇ ಇದೆ ದೇವಸ್ಥಾನ, ನನ್ಗೆ ಗೊತ್ತೇ ಆಗಿಲ್ಲ.
ನೀನು
ಹ್ಞೂ, ನಾನು ಮುಂದ್ಗಡೆ ಇದೆ ಅನ್ಕೊಂಡೆ, ನೋಡಿದ್ರೆ ಇಲ್ಲಿ ಹಿಂದೆನೇ ಇದೆ ನೋಡು.
ಇಲ್ಲಿ ನೋಡ ರೈಟ್ಗೆ.
ಮಾಡು.
ಕಾಪಾಡಿ, ಸೇವ್ ಮಾಡಿ.
ಅವಳು ತಲೆನೂ ಕೆಡ್ಸ್ಕೊಳಲ್ಲ. ಸಾನ್ವಿ ಸಾನ್ವಿ ಸಾನ್ವಿ, ಜಲ್ದಿ ತೆಗೀರಿ, ಒಂಥರ ಆಗ್ತಿದೆ ನಮ್ಗೆ. ಫೈನಲಿ ಬಂದ್ವಿ, ಒಂಥರ ಆಗ್ತಿದೆ ನೋಡಿ. ಇಲ್ಲಿ ಗೋಪುರ, ಆಮೇಲೆ ಮುಂದ್ಗಡೆನೆ
ಕೇಳ್ಸೋದಿಲ್ವೇನು
ಥರ ಇದೆ. ಕೇಳಿಸುತ್ತೆ, ಕೇಳಿಸುತ್ತಲ್ಲ ಗಾಯ್ಸ್?
ನಿಮ್ ಜೊತೆನೆ ಬಂದಿದ್ದು ಒಂದ್ಸಲ ಅಷ್ಟೇ.
ಅದೇ ನಾನು ಹೇಳ್ತಿರೋದು.
ನಾನ್ ಬಂದಿಲ್ಲ
ಪೂಜೆ ಏನಾದ್ರು ಬರ್ತಾರೆ ಬಾ ಬರು
ಅದೇ ಹುತ್ತ ಇತ್ತು, ಅದಕ್ಕೆ ಹಾಲು ಹಾಕ್ತಿದ್ರು ದೊಡ್ಡಮ್ಮ, ಪೂಜೆ ಏನೋ ಮಾಡಿದ್ರು.
ಇಲ್ಲ, ಅಲ್ಲಿ ಹಿಂದ್ಗಡೆ ದೇವಸ್ಥಾನ, ಹಿಂದ್ಗಡೆ ದೇವಸ್ಥಾನ.
ಸೊ ಗಾಯ್ಸ್, ನಾವು ಒಳಗಡೆ ಬಂದ್ವಿ, ಬಟ್ ಏನಾಯ್ತು ಅಂದ್ರೆ ಅಭಿಷೇಕ ಮಾಡಕ್ಕೆ ಅಂತ ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ.
ಹ್ಞೂ, ಪಕ್ಕಾ ನೋಡ್ತೀನಿ. ಇಲ್ಲ, ಅದು ಗಾಡಿ ಅಪ್ಪ ನೋಡ್ತಾರೆ.
ಸೊ 8:30 ಇವಾಗ, 9:30ಗೆ ಓಪನ್ ಮಾಡ್ತಾರಂತೆ.
ಸ್ಟಾರ್ಟ್ ಆದ್ರೆ ಎಲ್ಲ ಸ್ಟಾರ್ಟ್ ಮಾಡಿ.
ಅಲ್ಲಿ ತನಕ ನಾವ್ ಇಲ್ಲೇ ವೇಟ್ ಮಾಡ್ಬೇಕು.
ಹ್ಞೂ, ಕಂಟಿನ್ಯೂಷನ್ ನೋಡ್ಬಿಟ್ಟು ಅಲ್ಲೇ ಪಕ್ಕ ನೋಡ್ತೀನಿ.
ಎಲ್ಲಾರು ವೇಟ್ ಮಾಡ್ತಿದ್ದಾರೆ. ಆಮೇಲೆ ನಮ್ ಸಾನ್ವಿ ಪಾಪ ನೋಡಿ ಆಟ ಆಡ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ ಸರಿ ಹೇಳಿ.
ಮಮ್ಮಿನೂ ಇಲ್ಲಿ ಕಾಯ್ಕೊಂಡಿದ್ದಾರೆ.
ಹ್ಞೂ, ಮಧ್ಯಾಹ್ನದಷ್ಟು, ಮಧ್ಯಾಹ್ನ ಎಲ್ಲ ಸಾಯಂಕಾಲ ಅಷ್ಟು.
ಹೆಂಗ್ ಕೂತಿದ್ದಾರೆ ನೋಡಿ.
ಹೆಬ್ಬಾಳೆಲ್ಲ ಇರೋದು.
ಕುತ್ಕೊಂಡಿದೀನಿ ವೇಟ್ ಮಾಡ್ಕೊಂಡು ಎಲ್ಲಾರು.
ಹೌದು
ಹೌದು.
ಹೆಬ್ಬಾಳಲ್ಲಿರೋದು.
ಅದೇ ಅಜ್ಜಿ ಮನೆಗಿನ್ನ ಮುಂಚೆ
ಅಜ್ಜಿ ಮನೆ. ಸಾನ್ವಿ ಪಪ್ಪ ಹಾಯ್
ರಿಂಗ್ ರೋಡಲ್ಲಿ ಬಂದ್ವಲ್ಲ,
ಹಾ.
ಮಾಡು.
ನೀನ್ ಲೆಫ್ಟ್ ತಗೊಂಬಿಟ್ಟಲ್ಲ.
ಸೊ ಎಷ್ಟೊತ್ತು ವೆಯ್ಟ್ ಮಾಡ್ಬೇಕು. ಆಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಆಮೇಲೆ ಇನ್ನೇನಾಯ್ತು ಗೊತ್ತಾ, ನಾವ್ ಇಲ್ಲಿ ಕೂತಿದ್ವಿ, ಇಲ್ಲಿ ವಿಕ್ಕಿ ಹತ್ರ ಬ್ಯಾಗ್ ಇಟ್ಟಿದ್ವಿ, ಇವ್ನು ಸರಿಯಾಗಿ ನೋಡ್ಕೊಂಡೇ ಇಲ್ಲ.
ಹಲೋ. ಗಾಡಿ ಹೆಬ್ಬಾಳಲ್ಲಿ ಇದೆಯಂತೆ. ನಾ ಫೋರ್ತ್ ಓನರ್ ಅಂತೆ. ಹಾ, ಅದ್ ಹೇಳಿದ್ದೀನಿ.
ಆಮೇಲೆ ಅಲ್ಲಿ ಮೇಲೆಯಿಂದ ಮಂಕಿ ಬಂದ್ಬಿಟ್ಟು ಬ್ಯಾಗ್ ಎತ್ಕೊಂಡು ಹೋಗ್ಬಿಡ್ತು.
ಮಧ್ಯಾಹ್ನ ಇಲ್ಲ ಸಾಯಂಕಾಲ ಅಷ್ಟ್ರಲ್ಲಿ ಬರ್ತೀವಿ ಅಂತ.
ಆಮೇಲೆ ಪಕ್ಕದಲ್ಲೇ ಪರ್ಸ್ ಇತ್ತು, ಪರ್ಸ್ ಎತ್ಕೊಂಡಿಲ್ಲ.
ಗೊತ್ತಿಲ್ಲ, ಅದ್ ಕೇಳಿಲ್ಲ.
ಬ್ಯಾಗಲ್ಲಿ ಹಾಲ್ ಮಾತ್ರ ಇತ್ತಂತೆ.
ನಮ್ ಫ್ರೆಂಡ್ ಒಬ್ಬ ಅವನೇ ಅಲ್ಲಿ ಜಯಂತ್ ಅಂತ.
ಆಮೇಲೆ ಒಂದ್ ಬ್ಯಾಗ್ ಇತ್ತು, ಆ ಬ್ಯಾಗ್ನ ಬಿಸಾಕ್ಬಿಟ್ಟು ಹಾಲ್ ಮಾತ್ರ ಎತ್ಕೊಂಡು ಕುಡೀತು.
ಅವನ್ಗೆ ಯಾರೋ ಗೊತ್ತಿರೋರು.
ನಾನು ವಿಡಿಯೋ ಮಾಡ್ಬೇಕಿತ್ತು ಅವಾಗ, ನಾನು ಫೋನ್ ಎತ್ತಿಟ್ಬಿಟ್ಟೆ ವಿಡಿಯೋ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು.
ಹಾ. ಕೇಳ್ತೀನಿ, ಆಯ್ತು.
ಆಮೇಲೆ ಇವಾಗ ಯಾರು ಏನು ಹೇಳ್ತಿಲ್ಲ ಅಂತ ಅಂದ್ಬಿಟ್ಟು ಫೋನ್ ಎತ್ಕೊಂಡೆ.
ಕೂತ್ಕೊಳ್ಳಿ. ಚಾಮಿ ಮಾಡ್ದ.
ಬಂದು ರಿಂಗ ರಿಂಗ ರೋಸಸ್ ಆಡ್ತಾ ಇದ್ದಾರೆ. ಸಾನ್ವಿ ಇರು, ದೀಕ್ಷಾ ಸಾನ್ವಿ ಪೂಜೆ ಹೆಂಗಮ್ಮ ಮಾಡೋದು? ಚಾಮಿ ಪೂಜೆ ಮಾಡು, ಚಾಮಿ ಮಾಡು. ವಿಡಿಯೋ ತೆಗಿಯುವಾಗ ಇವಳೇನು ಮಾಡಲ್ಲ. ಆ ಕಡೆ ಮಾಡು, ಚಾಮಿಂಗ್ ಮಾಡು, ಏಳ್ಗೇನಕ್ ಮಾಡ್ತೀಯಾ? ಹಾಕು ನಮ್ಗೆ ಫಸ್ಟು.
ಮಾಡಮ್ಮ,
ಓಹೋ
ಅವ್ರ ಅಮ್ಮನ್ ಕಳ್ಸು.
ಓ, ಇದಕ್ಕೆ ಬಂದಿರುತ್ತೆ ಅದು.
ಏನ್ ಪೂಜೆ ಮಾಡ್ತಾವ್ರು ಅವ್ರವ್ರೆ.
ಗೈಸ್ ಇಲ್ಲಿ ನೋಡಿ, ಗುಬಚ್ಚಿ ಇದೆ ಎಷ್ಟು ಚಿಕ್ಕದು,
ಇಲ್ಲಿ ಇಲ್ಲಿ ನೋಡ, ಅಲ್ಲಿ ಅಲ್ಲಿ
ಮಂಕಿ. ಗೈಸ್ ಇನ್ನೊಬ್ರದ್ದು ಹಾಲ್ ಪ್ಯಾಕೆಟ್ ತಗೊಂಡಿದ್ದೆ ನೋಡಿ. ನಾನು ಅವಾಗ್ಲಿಂದ ಕಾಯ್ತಾ ಇದ್ದೀನಿ ವಿಡಿಯೋ ಮಾಡೋಣ ಅಂತ, ನೋಡಿದ್ರೆ ಸಡನ್ ಆಗಿ ಎಲ್ಲರೂ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ನಾನು ಅದೇ ಹೇಳಿದ್ದು, ಅವಾಗ ಇಲ್ಲೂ ಅಷ್ಟೇ ಹಂಗೆ ಮಾಡ್ತು. ಬಾ ಹೋಗೋಣ ಅಂತ್ಯಾ? ನಮ್ಮ ದೇವಸ್ಥಾನ ಸಂಧಿ ದೇವಸ್ಥಾನ ಚೆನ್ನಾಗಿದ್ಯಾ? ದೇವಸ್ಥಾನ ಹೆಂಗಿದೆ? ದೇವಸ್ಥಾನ ಚೆನ್ನಾಗಿದ್ಯಾ? ಹೂವನ್ನು ಮುಟ್ಟು ಮುಟ್ಟು. ಹೆಂಗೆ ತಿಂತಿದ್ದಾಳೆ ಕಡಲೆಪುರಿ. ಹೆಂಗೆ ಸಾನಿ, ಚೆನ್ನಾಗಿದ್ಯಾ?
ಎಲ್ಲಾರು ಕೇಳು.
ಹಾಲದು ಗುಡ್ ಲೈಫ್.
ಒಬ್ರೊಬ್ರು ಹಾಕ್ರಿ, ಅಷ್ಟೊಂದು ಇದೆಲ್ಲ ಮೂರ್ ಮೂರ್ ಸತಿ ಹಾಕ್ರಿ. ನೀನ್ ಹಾಕಮ್ಮ ಫಸ್ಟ್, ಅವ್ರಿಗೊಂಚೂರು ಖಾಲಿ ಆದ್ಮೇಲೆ ಕೊಡಮ್ಮ.
ಸಾನ್ವಿ ಮಂಕಿ, ಸಾನ್ವಿ ಮಂಕಿ. ಅವಳ ಸಾನ್ವಿಕನ್ ಎತ್ಕೊಳ್ರಿ, ಅವಳು ನೋಡ್ರಿ ಹೆಂಗ್ ಮಾಡ್ತಾವಳೆ.
ಓ ಇವಳು ಫಸ್ಟ್ ಹಾಕ್ಸ್ಬೇಕಾ? ಎಲ್ಲ ಉಯ್ತಾವಳವಳು.
ತಿಕ್ಲಿ ಅವಳು ಹೆಂಗ್ ಆಡ್ತಾಳೆ ನೋಡು.
ಭಕ್ತಿಯಿಂದ
ಹೇಳು, ಕಣ್ಣುಗಳು ಪರವಾಗಿಲ್ಲ ಅಂತ ಹೇಳು.
ಏಯ್, ನಮಸ್ಕಾರ ಮಾಡಿ ಕಣ್ಣು ಸರೋಗ್ಬೇಕು ಅಂತ ಹೇಳು.
ಬಿಡು ಅಣ್ಣ, ಕೆಳಗೊಂಚೂರು ಓಡಾಡ್ಲಿ ನೋಡು.
ಫಸ್ಟ್ ಕೆಳಗಡೆ ಬಿಡೋಣ.
ಬಿಡು ಅವಳನ್ನ ಕೆಳಗಡೆ ಇಳ್ತಾಳೆ, ನಮಸ್ಕಾರ ಮಾಡ್ತಾಳೆ.
ಮಂಕಿ ಬರ್ತಾ ಇದೆ. ಸಾನ್ವಿ ಕಂಡು ಬಿಡ್ರಿ.
ಏಯ್, ನೀನು ನಿನ್ನ ಕೇಳ್ಕೊಬೇಕು ನೀನು ನಿಮಿಷ.
ಬಾ ಇಲ್ಲಿ ಅಜ್ಜಿ ಹಿಡ್ಕೊಂತಾರೆ.
ಕೋತಿ ಎತ್ಕೊಂಡು ಹೋಗು.
ಹಾಂ, ಇಟ್ಕೊಳ್ರಿ.
ಇಲ್ಲ, ಇವಳಿಗೊಂಚೂರು ಇಟ್ಕೊ.
ತಾತ ತಾತ ಕೊಡು.
ಇವಳಿಗೆ ಲಾಸ್ಟಲ್ಲಿ ಕೊಡೋಣ ಇರಮ್ಮ. ಇವರೆಲ್ಲ ಹಾಕ್ಲಿ.
ನಾನೇನ್ ಮಾಡಿಲ್ಲ ಬಗರ.
ಮಾಡೋದು ತೆಗಿಯ.
ಅಲ್ಲಿ ನೋಡಲ್ಲ, ಅವ್ರೇನೋ ಹಾಲು ಹಾಕ್ತವ್ರದು.
ಕರೆಕ್ಟಾಗಿ ಆಗ್ತಾಳೆ.
ಬ್ಯಾಗು ನಂದು, ನಿಮ್ದೆಲ್ಲ ಅದು.
ಹ್ಮ್ ತಾತಂಗ್ ಕೊಡು.
ಕೊಡಪ್ಪ.
ನಂದಿದು ಬ್ಯಾಗು.
ತಾತ ಹಾಕಿ.
ಈ ಕಡೆ ಹಾಕೆ, ಹಿಂಗಾಕ ಹಂಗಾಕ ಹಂಗಾಕೆ.
ಬೀಳಂತೆ ಬೀಳೆ.
ಕೆಳಗಡೆ ಪ್ರೆಸ್ ಮಾಡು.
ಹಾ,
ಈ ಕಡೆ ಎಲ್ಲದಕ್ಕೂ ಹಾಕ್ಸು.
ಇನ್ನ ನೀನ್ ಇನ್ನ ಆ ಕಡೆ ಹೋಗ ಅಪ್ಪಿ.
ಈ ಕಡೆ ಬರ, ಮುಖ ಬಾ.
ಎಲ್ಲದಕ್ಕೂ ಹಾಕ್ಸು.
ಮುಂದೆ ಹೋಗು.
ಈ ಕಡೆ ಬಂದು ಹಾಕ್ಸು, ಈ ಕಡೆ ಬಾ.
ಅಲ್ಲಿ ಕೋತಿ ಬರುತ್ತೆ ಸಾನ್ವಿ ಎತ್ಕೊಂಡೋಗಕ್ಕೆ. ಕಳ್ಸ್ಬಿಡೋಣ ಸಾನ್ವಿನ ಕೋತಿ ಜೊತೆ.
ಇಲ್ಲೇ ಇರ್ತೀರಾ? ನಾನು ಇಲ್ಲೇ ಕಾರ್ ತಗೊಂಬರ್ಲಾ?
ಹಿಂಗೋಗಿ ತಿರ್ಗಾ ಹಿಂಗ್ ಬರ್ತೀಯಾ?
ಇಲ್ಲೊಂದು ಕಲ್ಯಾಣಿ ಕೂಡ ಇದೆ ಆ್ಯಂಡ್ ಫಿಶ್ಗಳೆಲ್ಲ ಓಡಾಡ್ತಾ ಇದೆ. ದೀಕ್ಷಾ ನೋಡ್ತಾ ಇದೆ. ಇಲ್ಲಿ ಏನಕ್ಕೆ ಇಷ್ಟೊಂದು ನಾಗರ ಕಲ್ಲಿದೆ ಅಂತಂದರೆ, ಯಾರಿಗಾದ್ರೂ ನಾಗರ ದೋಷ ಇದ್ದರೆ ಅವ್ರು ಬಂದ್ಬಿಟ್ಟು ಇಲ್ಲಿ ಕಲ್ಲು ಹಾಕ್ತಾರಂತೆ. ಆಮೇಲೆ ಅದಕ್ಕೆ ಯಾವಾಗಾದ್ರೂ ಪೂಜೆ ಬಂದಾಗೆಲ್ಲ ಪೂಜೆ ಮಾಡ್ತಾರೆ.
ಇಷ್ಟು ಜನ ನಾಗರ ದೋಷ ಇದೆಯಾ?
ಸೊ ಎಷ್ಟೊಂದು ಜನ ಪೂಜೆ ಮಾಡ್ತಿದ್ದಾರೆ. ಅಜ್ಜಿ ತಾತನೂ ಒಂದು ಹಾಕಿದ್ದಾರೆ, ಬಟ್ ಇಲ್ಲಲ್ಲ, ಬೇರೆ ಎಲ್ಲೋ. ಅದೇನೋ ಹೆಸರು ಹೇಳಿದ್ರು, ಮರ್ತೋದೆ ನಾನು. ತಿರ್ಗಾ ಕೇಳ್ತೀನಿ ರೀ. ರುದ್ರಾಶ್ವತ್ಥ ಅಂತೆ ಅಲ್ಲಿ ಹಾಕಿದ್ದು ಅಜ್ಜಿ.
ಇಲ್ಲ ಇಲ್ಲ, ರುದ್ರಾಶ್ವತ್ಥದಲ್ಲೇ ನಾಗರ ಪ್ರತಿಷ್ಠೆ ಮಾಡಿಸಿದ್ದು ನಮ್ದು ಕಲ್ಲು.
ಇದೇ ಥರ ಹಾಕಿದ್ರ ಮೂರು.
ಹ್ಮ್ ಹ್ಮ್ ಸೇಮ್.
ಸಾನ್ವಿಕಾ,
ಸೊ
ಅದೀಗ ಕಾಣೋದೇ ಇಲ್ಲ, ಎಲ್ಲ ಮುಂದೆ ಬಂದ್ಬಿಟ್ಟಿದೆಯಲ್ವಾ.
ಯಾವ್ದಂತಾನೆ ಗೊತ್ತಾಗಲ್ಲ. ಎಷ್ಟೊಂದು ಜನ ಮುಂದೆ ಮುಂದೆ ಇಟ್ಟಿದಾರಲ್ವಾ.
ಹಾ, ಎಷ್ಟು ಒಂದು 35 ವರ್ಷ ಆಗಿದೆ.
ಅಷ್ಟು ವರ್ಷ ಹಿಂದೆ ಹಾಕಿದ.
ಹಾಂ, ಅಕ್ಕ ಅಮ್ಮ ಒಂದು 5 ವರ್ಷ ಹುಡುಗಿ ಇರ್ಬೋದು ಸವಿತಾ. ಆವಾಗ ಹಾಕಿದ್ದು. ಇವಳಿಗೆ ಇವಾಗ 42, ಆವಾಗ 36 37 ವರ್ಷ ಆಗಿದೆ ಹಾಕಿ.
ಮತ್ತೆ
ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಬಂದು ಶೇಕ್ it Pushpavati ಮಾಡ್ತಿದ್ದಾಳೆ.
shake Pushpavati. ಸಾನ್ವಿ, ಹೆಂಗ್ ಸಾನ್ವಿ ಮಾಡೋದು?
ಶೇಕ್ it Pushpavati. ಅವಳು ವಿಡಿಯೋ ತೆಗಿಯೋವಾಗ ಮಾಡೋದಿಲ್ಲ.
ಸಾನ್ವಿ, ಶೇಕ್ it Pushpavati.
ಮತ್ತೆ ಅವಳ್ದು ವಿಡಿಯೋ ತೆಗಿತಿದ್ರೆ ಇರ್ಲಿ, ಅಟ್ಲೀಸ್ಟ್ ಅವಳ್ದು ಸೌಂಡ್ ಆದ್ರೂ
ನೋಡಿ ನೋಡಿ,
ಸೌಂಡ್ ಬರ್ಬೇಕು, ಸೌಂಡ್ ಬರುತ್ತೆ.
ಬರ್ಬೇಕು. ಅಲ್ಲಿ
ಬನ್ನಿ ಹೋಗೋಣ. ಗೈಸ್, ನಾವ್ ಇವಾಗ ಟಿಫನ್ ಮಾಡಕ್ ಬಂದಿದ್ದೀವಿ. ನಾನು ಹೇಳ್ದೆ ತಾನೇ ಬೆಳಗ್ಗೆನೆ ಇಡ್ಲಿ ತಂದಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಎಷ್ಟು ಚೆನ್ನಾಗಿ ಮರ ಇದೆ ನೋಡಿ, ಈ ಮರದ ಕೆಳಗಡೆ ನೆರಳಿದೆ. ಸೊ ಅದಕ್ಕೆ ನೀವು ಕೂಡ ಪ್ಲ್ಯಾಂಟ್ಸ್ನೆಲ್ಲ ಅವಾಗವಾಗ ಪ್ಲ್ಯಾಂಟ್ ಮಾಡ್ತಾ ಇರಬೇಕು. ನಮ್ಮ ಮನೆ ಹತ್ರ ಏನೂ ಜಾಗ ಇಲ್ಲ. ಇಲ್ಲಾಂದರೆ ನನಗೂ ತುಂಬ ಇಷ್ಟ ಗಾರ್ಡನ್ ಥರ ಮಾಡೋಕ್ಕೆ ಮತ್ತು ಪ್ಲ್ಯಾಂಟ್ಸ್ನೆಲ್ಲ ನೆಡೋಕ್ಕೆ ನಂಗೆ ತುಂಬ ಇಷ್ಟ. ಬಟ್ ಏನು ಮಾಡೋದು, ಜಾಗ ಇಲ್ಲ.
ಮಂಕಿ ಒಳಗಡೆ ಹೋಗ್ಬಿಡುತ್ತೆ, ಬಾಗ್ಲು ಹಾಕ್ಬೇಕು.
ಹಾಂ, ನೋಡಿ, ಈ ಥರ ಇವಾಗ ಮರ ಇಲ್ಲ ಅಂತಂದರೆ ಫುಲ್ ಆ ಕಡೆ ಎಲ್ಲ ಎಷ್ಟು ಬಿಸಿಲು ಬಿಸಿಲು ಇದೆ. ಅವಾಗ ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ
ಅಲ್ಲ, ಮರ ಏನಂದ್ರೆ ನೀವೇ ಬದುಕಲ್ಲ, ಏನ್ ಮಾಡ್ತೀರಾ?
ಗಿಡ ಮರನೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು.
ಏಯ್ ಡಾಗಿ ಡಾಗಿ ಸಣ್ಣ ಬಾವು ಬಾವು ಬಾವು.
ಆಮೇಲೆ ಡಾಗಿ ಕೂಡ ಇದೆ. ಏ, ನಾವು ಪಿಕ್ನಿಕ್ ಮಾಡ್ತಾ ಇದೀವಿ ನೋಡಿ, ಪಿಕ್ನಿಕ್ ಮಾಡ್ತಾ ಇದೀವಿ.
ಏಯ್ ಬಾವು ಬಾವು. Family picnic.
ಕೆಲಸ ಮಾಡ್ರ.
ಬನ್ನಿ ತಿನ್ನೋಣ ಇವಾಗ. ಸಾನ್ವಿ, ಇಡ್ಲೀಸ್
ಅಮ್ಮ, ಮಂಕಿ ಹಂಗೆ ಹಾಲ್ ಕಿತ್ಕೊಂಡು ಹೋಗಿದ್ದಲ್ಲಿ
ಹಂಗೆ.
ಉಗಿತಾವಳು ನೋಡವಳು.
ಬಂದ್ಬಿಟ್ಟು ಹಾಲ್ ಕಿತ್ಕೊಂಡು ಹೊಟ್ಟೋಯ್ತಲ್ಲ ಮೇಲೆ.
ಉಗಿಬಾರ್ದು, ಬರುತ್ತೆ ಅಲ್ಲಿ.
ಅಲ್ಲಿ ನೋಡ, ಮಂಕಿ ಬಂದು ಎತ್ಕೊಂಡು ಹೋಗುತ್ತೆ ನೀನು.
ತೆಗಿತೀನಿ ಬಿಡೆ.
ಸೊ ಗಾಯ್ಸ್, ಇವಾಗ ನಾವು ಊಟ ಮಾಡ್ತಿದ್ದೀವಿ. ನಾವು ವೀಡಿಯೋ ಮಾಡೋಕ್ಕೆ ಮರ್ತೋದೆ. ಅರ್ಧ ತಿಂದಾದ್ಮೇಲೆ ವೀಡಿಯೋ ಮಾಡ್ತಾ ಇದೀನಿ.
ಏನಾಗ್ತೀನಿ ನೀರುಗಳು ತಿನ್ಸು ಅಷ್ಟೇ ಇಡ್ಲಿ ನೀನೇನು ಮಾಡ್ತೀಯ?
ತಿಂಡಿ ತಿಂತಾಳ.
ಶಿಕ್ಷಣ ಹಂಗೆ ಮಾಡ್ತಾ ಇದ್ದೆ, ಹಿಂಗೆ ನೀರುಗಳು ತಿನ್ನಿಸ್ತಾ ಇದ್ದಿದ್ದು ಒಳ್ಳೆ ನಮ್ಮಪ್ಪ. ಹ್ಞೂ
ಆತ ಅಲ್ಲಿದ್ದಾರೆ. ಗಾಯ್ಸ್, ಎಷ್ಟೊಂದು ಜನ ಬರ್ತಾ ಇದಾರೆ ನೋಡಿ, ಹೆಂಗ್ ಬರ್ತಿದಾರೆ ನೋಡಿ. ಏನೋ VIP car ಬರೋ ಥರ ಬರ್ತಿದೆ ಅಲ್ಲ ಬಾಬೆ?
ಘಾಟಿ ಭಾನುವಾರ ಅಲ್ವಾ?
ಘಾಟಿಗೆ ಎಲ್ಲಾರು.
ಇಷ್ಟೊತ್ತಿನಲ್ಲೇ ಬರೋದು.
ಆಮೇಲೆ ನಮ್ ಜೊತೆ ಡಾಗಿನೂ ತಿಂತಿದೆ.
ಏಯ್, ಇದ್ರಲ್ಲಿ ಇನ್ನ ಇದೆ ತಿನ್ನ.
ಇನ್ನೊಂಚೂರು ಹಾಕಿ, ಅದಕ್ಕೆ ತಿನ್ನಕ್ ಬರಲ್ಲ, ನೀವು ಹಾಕಿ.
ಇಲ್ಲಿ ನೋಡಿ ಇಲ್ಲಿ.
ಏಯ್, ಎಲ್ಲ ತಿನ್ನು ಕ್ಲೀನಾಗಿ.
ಹಾ, ಇಲ್ಲಿ ನೋಡಿ ನಮ್ಮ ಪಾಪು. ಚೆನ್ನಾಗಿದ್ಯಾ ಸಾನ್ವಿ? ಕಳ್ಳೆಪುರಿ ಚೆನ್ನಾಗಿದ್ಯಾ?
ಇಡ್ಲಿ ತಿನ್ನಿ ಅಂದ್ರೆ ತಿಂದಿಲ್ಲ ನೀನು.
ಈ ಅಣ್ಣನೂ ಹಂಗೆ ಕೊಟ್ಟಾಗ ಬೇಡ ಅಂತಾರೆ
ಹಾ,
ಅದು ಹಂಗೇನೆ
ಆಮೇಲೆ
ಆಮೇಲೆ ಬರ್ತಾರೆ. ದೀಕ್ಷಾನು ಹಂಗೆ.
ಸುಮ್ಮನೆ ಆಗ್ಬಿಟ್ರೆ ಬರ್ತಾರೆ ತಿನ್ನಕ್ಕೆ.
ಮಮ್ಮಿ ಇಲ್ಲಿ, ಅಜ್ಜಿ ಇಲ್ಲಿ.
ಏಯ್, ಹಾಲ್ ತಿನ್ನೆ ನೀನು.
ನಂಗೆ ಕೋಡ್ ಬಳೆ ಸಿಕ್ತು.
ಕೋಡ್ಬಳೆ ಕೋಡ್ಬಳೆ.
ಹಾ.
ಬೀಳ್ಸ್ರಿ ಅವಳನ್ನ, ಬೀಳ್ಸ್ರಿ ಬೀಳ್ಸ್ರಿ ಅವಳನ್ನ. ಮಣ್ಣಲ್ಲಿ ಹೋಗ್ತಾಳೆ ಅವಳು.
ಏಯ್ ಬೀಳ್ತಾ ಚುಚ್ಚು ಚುಚ್ಚು ಅಲ್ಲಿ. ಅಲ್ಲಿ ನೋಡಿ, ಮಂಕಿ ಬಂತು ಅಲ್ಲಿ.
ಅಯ್ಯೋ, ನಮ್ಮೆಲ್ಲ ಬಂತು ಧೂಳೆಲ್ಲ.
ಆನೆ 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 ಆನೆ
ಆ ಕಡೆ
ಆನೆ ಓಡಾಡ್ತೈತೆ.
ಯಾಕಮ್ಮ ಸಾನ್ವಿ? ಅಲ್ಲಿ ನೋಡಲ್, ಪುಸಿ ಪುಸಿ ಕ್ಯಾಟ್ ಕರಿತೈತೆ ನೋಡು.
ಎಲ್ಲ
ಸಾನ್ವಿ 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 ಸಾನ್ವಿ.
ಆ ಟ್ರಾಫಿಕಲ್ಲಿ ಹೋಗೋದಕ್ಕಿಂತ ಗುಯ್ ಅಂತ
ಆವಾಗ ಎಲ್ಲಾರು ನಿದ್ದೆ ಮಾಡಕ್ ಟ್ರೈ ಮಾಡ್ತಿದ್ರೆ ಸಾನ್ವಿ ಗಲಾಟೆ ಮಾಡ್ತಿದ್ದಾಳೆ.
ಓಕೆ ನೋವಾಗುತ್ತೆ.
ಅಪ್ಪ.
ಲಿಪ್ಸ್ಟಿಕ್ ಕೊಡ್ತಾರಂತೆ, ಹಿಂಗ್ ಕೊಡು.
ಲಿಪ್ಸ್ಟಿಕ್ ಕೊಟ್ಟೆ ತಾನೆ ನಾನು?
ಲಿಪ್ಸ್ಟಿಕ್ ಕೊಡ್ತಾರಂತೆ, ಹಿಂಗ್ ಕೊಡು.
Good girl.
ಚಿಕ್ಕಿಗೆ, ಸ್ಮಾಲ್ ಚಿಕ್ಕಿಗೆ.
ಬಾಯ್.
ಪಪ್ಪಿ ಕೊಡು.
ತಗೊಂಡಿದ್ದೀನಿ.
ವಿಡಿಯೋ ಮಾಡ್ಕೊಂಡೆ ಕೊಡ್ತೀಯಾ?
ಅವಳಿಗೆ, ದೀಕ್ಷೆಗೆ, ದೀಕ್ಷಾ ಚಿಕ್ಕಿಗೆ.
ದೀಕ್ಷೆಗೆ, ಅಜ್ಜಿಗೆ. ಹಿಂಗ್ ಮಾಡ್ತೀಯ ನೀನು?
ತಾತಾಗೆ.
ಇನ್ನು ಒಂದ್ಸಲ ತಾತಾಗೆ ಚಾಕ್ಲೇಟ್ ಕೊಡ್ತಾರಂತೆ.
ಕೊಡ್ತಾರೆ ಲಿಪ್ಸ್ಟಿಕ್.
ಇಲ್ಲ, ಏನಂದ್ರೆ ಬೇಡ, ಲಿಪ್ಸ್ಟಿಕ್ ಬೇಡ, ಏನು ಬೇಡ.
ನನ್ಗೆ ಸ್ವಾಮಿ, ನನ್ಗೆ, ನನ್ಗೆ.
ಇನ್ನೊಂದ್ಸಲ ಕೊಡು. ಬರ್ಲಿಲ್ಲ ಅಲ್ಲಿ, ವಿಡಿಯೋ ಬರ್ಲಿಲ್ಲ, ಅದಕ್ಕೆ ಇವಾಗ ಬಂತು.
ಬಂತಾ?
ಎಲ್ಲಿ? ನಂಗೆ ನಂಗೆ ಇಲ್ಲ.
ಸ್ಮಾಲ್ ಮಮ್ಮಿಗಂತ ಕೊಡು ಇಲ್ಲಿ.
ಯಾವ ಕಡೆನೆ ತಿರ್ಗ್ಸೋದು?
ಲಿಪ್ಸ್ಟಿಕ್ ಕೊಡ್ರಮ್ಮ ಇವಳಿಗೆ.
ಲಿಪ್ಸ್ಟಿಕ್ ತಂದ್ಲಾ? ತಗೊಂಬರ್ಲಾ?
ಕಲರ್ ಕಲರ್ ಕೊಡ್ತಾರಂತೆ ಲಿಪ್ಸ್ಟಿಕ್. ಒಂದ್ ಪಪ್ಪಿ ಕೊಟ್ಬಿಡು.
ಹಿಂಗೆ.
ಅಮ್ಮ, ಇಲ್ಲಿ ನೋಡು, ಒಂದ್ ಪಪ್ಪಿ ಕೊಟ್ಬಿಡು, ಹೋಗೋಣ ನಾವು. ಅವ್ಳು ಬಂದು ಕೊಡಕ್ಕೆ.
ನಾನೇ ಕೊಟ್ಬಿಟ್ಟೆ, ನಾನೇ ಕೊಟ್ಬಿಟ್ಟೆ.
ಸರಿ, ಬಾಯ್.
ಬಾಯ್.
Hi fi.
ಬಾಯ್.
Bye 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 bye.
Sanvita.
Phone ಮಾಡಮ್ಮ.
ಬಾಯ್ ಬಾಯ್ ಬಾಯ್.
ಕಡಲೆಪುರಿ ಕೊಡ್ತೀನಿ ನಿಂಗೆ.
ತಿಕ್ಲ.
ಕಡಲೆಪುರಿ ಹುಚ್ಚಾಗಿದೆ.
ಚಪ್ಪಲಿ ಹಾಕೋತೀನಿ ರೇ, ಎಲ್ಲದಕ್ಕೂ ಆತ್ರ.
ನಿಂದು ಚಪ್ಪಲಿ ಎಲ್ಲಿ? ಗಾಡಿ ಇದೆಯಾ?
ಅದೆಲ್ಲ ಕಾರಲ್ಲಿ ಇಡ್ತಾನೆ.
ನಾನು ಹೋಗ್ತೀನಿ ಕಾರಲ್ಲಿ.
ನಿಂಗೆ ಎತ್ಕೊಳಕ್ಕಾಗಲ್ಲ ಸುಮ್ಮನೆ, ಪುಸಿ ಕೆಟ್ಟ ಕಿತ್ಕೊಂಡ್ಬಿಡುತ್ತೆ. ಬಾಯ್ ಮಾಡ್ಬಿಡಿ.
ಬಾಯ್.
ಬಾಯ್ ಬಾಯ್.
ಬಾಯ್, ಟಾಟಾ. ಬಾಯ್.
ಅವ್ರುಗಳು ಇದು ಬಲ್ಪುಗಳ.
ಸೊ ಗೈಸ್, ನಾವು ಬಂದ್ವಿ ದೇವಸ್ಥಾನದಿಂದ. ಆಮೇಲೆ ತುಂಬ ಟಯರ್ಡ್ ಆಗಿತ್ತು, ಅದಕ್ಕೆ ಎಲ್ಲ ಚೆನ್ನಾಗಿ ಮಲ್ಕೊಂಡ್ಬಿಟ್ವಿ. ಮಲ್ಕೊಂಡು ಎದ್ದು ಊಟ ಮಾಡಿದೆ ನಾನು. ಅಷ್ಟರಲ್ಲಿ ಎಲ್ಲರೂ ಊಟ ಮುಗಿಸ್ಬಿಟ್ಟಿದ್ರು. ಆಮೇಲೆ ದೊಡ್ಡಮ್ಮ ಅವ್ರು ನಾವು ಹೊರಡ್ತೀವಿ ಅಂತ ಅಂದ್ಬಿಟ್ಟು ಹೊರಡಿದ್ರು. ಆ ವಿಡಿಯೋ ಹಾಕಿದ್ದೀನಿ. ಆಮೇಲೆ ಇವಾಗ ನಾವು ಕುತ್ಕೊಂಡಿದ್ದೀವಿ. ಇನ್ನೊಂದು ಸರ್ತಿ ಮಲ್ಕೊಂಡ್ರು ಎಲ್ಲರೂ. ಆಮೇಲೆ ದೀಕ್ಷಾ ಇನ್ನೂ ಮಲಗಿದ್ದಾಳೆ. ನಾವಿವಾಗ ದೀಕ್ಷಾ ಎದ್ಮೇಲೆ ರೆಡಿ ಆಗಿಬಿಟ್ಟು ನಾವು ಹೊರಡಬೇಕು. ಏನಕ್ಕಂತಂದರೆ ಒಂದು ಬರ್ಡೇಗೆ ಹೋಗ್ಬೇಕು ನಾನು, ಅದಕ್ಕೆ ಅದು ವ್ಲಾಗು ಮಾಡ್ತೀನಿ ನೋಡಿ. ಸೊ ದೀಕ್ಷಾ ಆದಮೇಲೆ ಆಮೇಲೆ ವ್ಲಾಗ್ ಮಾಡ್ತೀನಿ.
ಯಾಕೋ ಫೈನಲಿ ಎದ್ಲು ನೋಡಿ, ಆಕಳಿಸಿದ ಸಾಕಾಗಿಲ್ಲ ಇನ್ನೊಂದಿದ್ದೆ. ಸೊ ನಾವಿವಾಗ ಮನೆಯಿಂದ ಹೊರಡ್ತಿದ್ದೀವಿ. ನಮ್ಮ ಮನೆಗೆ ಹೋಗೋಕೆ ಇಲ್ಲ. ನನ್ನ ಪಿಂಪಲ್ ನೋಡಿ ಎಷ್ಟು ಅಸಹ್ಯವಾಗಿದೆ.
ನೀನು ಹೇಳೋದೇ ಕೇಳಿಸಲ್ಲ, ಅಲ್ಲಿ ಕೇಳಿಸ್ತಾ ಮೊಬೈಲಾಗ? ಊರಾಗ ಮಾತಾಡ.
ಕೇಳಿಸಲ್ವಾ ವಿಡಿಯೋಲಿ?
ಅದೇ ಬೈಯೋದು ನಾನು ಯಾವಾಗ ಮೈ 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 ಅಂತೀರಾ ಅಂತ.
ಸಾಲಲ್ವೇ? ಎಲ್ಲರೂ ಇಷ್ಟು ಜೋರಾಗಿ ಮಾತಾಡ್ತಾರೆ ಗೊತ್ತಾ?
ಅವ್ರು ಮೈಕ್ ಇಟ್ಕೊಂಡಿರ್ತಾರ ಅಜ್ಜಿ.
ನೀನು ಒಂಥರ.
ಇಡು ಕೆಳಗೆ ಬ್ಯಾಗ್.
ಓಕೆ, ಸೊ ಇವಾಗ ನಾವು
ಹ್ಞೂ. ಅವೆಲ್ಲ ಇರಬೇಕು.
ಹೌದು, ನಾವು ಏನು ಏ, ಇಷ್ಟೆಲ್ಲ
ಜೋರಾಗಿ ಮಾತಾಡ್ತಾರೆ. ಗೊಯ್ಯ ಗೊಯ್ಯ ಅಂದ್ರೆ ಹೆಂಗಾಗ್ತದೆ?
Okay guys, okay, stop it.
ಗೊಯ್ಯ ಗೊಯ್ಯ.
ಒಂದು ಬೆಕ್ಕು ಬಂದ್ಬಿಟ್ಟಿದೆ ಅಲ್ವಾ, ಅದು ದಿನ ಅಳ್ತಾ ಕಿರ್ಚ್ತಾ ಇರ್ತಂತ. ಅದಕ್ಕೆ ಓಡ್ಸೋಣ ಅಂತಂದರೆ ಹೋಗ್ತಾನೆ ಇಲ್ಲ ಅದು. ಹಾಲು ಹಾಕಿದ್ರೆ ಹಾಲು ಕುಡಿತೀರ, ಸುಮ್ಮನೆ ಮಿಯಾವ್ ಮಿಯಾವ್ ಅಂತಿದೆ. ಅದು ಕಳ್ದೋಗ್ಬಿಟ್ಟಿದೆ ಅನಿಸುತ್ತೆ ಅಲ್ಲ ಡಿಕ್ಕು? ಅದಕ್ಕೆ ನಮ್ಮ ಮನೆಯಿಂದ ಆಚೆ ಅಟ್ಲೀಸ್ಟ್ ಬಿಟ್ಟರೆ ಅದಕ್ಕೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ಬೇಕಂತ.
ಆಟೋ ಬಾಯ್.
ಮೇಲೆ ಹೊಟ್ಟೋಯ್ತದು. ಬಾಯ್.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, don't forget like, share, comment and subscribe. Keep waiting till the next vlog. Bye.